ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಉದ್ದಿನ ವಡೆ ಕೇಳಿದಿರಿ, ಮದ್ದೂರು ವಡೆ ಕೇಳಿದಿರಿ, ಆಮೇಲೆ ಸಾಬುದಾನಿ ವಡೆ ಕೇಳಿದಿರಿ, ಈ ಚುನ್ಮುರಿ ವಡೆ ಕೇಳಿದಿರಿ ಇಲ್ಲ ಅಲ್ವಾ? ಚುನ್ಮುರಿ ವಡೆನ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ ರೀ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬರ್ರಿ ಇವಾಗ ಚಾಲು ಮಾಡಿ. ಒಂದು 2 ಪ್ಲೇಟಷ್ಟು ನಾನು ಚುನ್ಮುರಿನ ತೊಗೊಂಡು ಈ ರೀತಿಯಾಗಿ ನೀಟಾಗಿ ಸ್ವಚ್ಛಂಗೆ ತೊಳ್ಕೊಂಡು ಒಂದು 5ರಿಂದ 10 ನಿಮಿಷ ಅದನ್ನು ನೆನೆಲಿಕ್ಕೆ ಬಿಟ್ಟಿದ್ದೀನಿ ರೀ. 5 ನಿಮಿಷ ಬಿಟ್ಟಿದ್ರು ಓಕೆ, ಓಕೆನಾ? ಇವಾಗ ಅದಕ್ಕೆ ಏನೇನು ಬೇಕು ಅನ್ನೋದನ್ನು ನೋಡ್ಕೊಂಬರೋಣ ರೀ. ಖಾರ ಪೌಡ್ರ್ ತೊಗೊಂಡೇನಿ ರೀ, ಇಂಗು, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ, ಅರಿಶಿನ ಮತ್ತು ಜೀರಿಗೆ. ಇದಕ್ಕೆ ನೀವು ಇನ್ನೊಂದು ಆ್ಯಡ್ ಮಾಡ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊಳ್ಬೋದು. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಮತ್ತು ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ ರೀ. ಮತ್ತು ನಾನು ಇಲ್ಲಿ ಏನು ತೊಗೊಂಡಿದ್ದೀನಿ ಅಂದರೆ ಒಂದು 2-3 ಚಮಚ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ಮತ್ತು ಇನ್ನು 2-3 ಚಮಚ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಓಕೆ, ಇವಾಗ ನಾವೇನು ಮಾಡಬೇಕು ಅಂತಂದರೆ ಚುನ್ಮುರಿ ನೆಂದಿರ್ತಾವಲ್ಲ ರೀ, ಸೊ ಅದನ್ನು ಚುನ್ಮುರಿನ ತೊಗೊಂಡು ಒಂದು ಬುಟ್ಟಿ ಒಳಗೆ ಹಾಕೋರಿ. ಒಂದು ಹಾಕೊಂಡು ಕೇಶಿಂದ ಇವಾಗ ನೀಟಾಗಿ ಕಲಸ್ಕೊಳ್ರಿ. ಉಳ್ಳಾಗಡ್ಡಿ ಹಾಕ್ಕೊಂಡು ಆಮೇಲೆ ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ ಎಲ್ಲವನ್ನು ಹಾಕ್ಕೊಂಡು ಏನು ಮಾಡಿರಿ, ನಾವು ಸ್ವಲ್ಪ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ, ಅಂದರೆ ಮಿಕ್ಸ್ ಮಾಡಿಕೊಡ್ರಿ. ನಂತರ ನಾವು ಇವಾಗ ಖಾರ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಎಲ್ಲವನ್ನು ಹಾಕ್ಕೊಂಡು ಮತ್ತೆ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ರಿ ನೀಟಾಗಿ. ಎಲ್ಲ ಮಿಕ್ಸ್ ಓಕೆನಾ? ಅದಾದಮೇಲೆ ನಾವಿವಾಗ ಏನು ಮಾಡಬೇಕಪ್ಪ ಅಂತಂದರೆ, ನಾವು ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟು ತೊಗೊಂಡಿರ್ತೀವಲ್ಲ ರೀ, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಮೈದಾ ಹಿಟ್ಟು ಹಾಕ್ಕೊಳ್ತಾ ನೋಡಿರಿ. ಈ ರೀತಿಯಾಗಿ ಹಾಕ್ಕೊಂಡು ನಾವು ಚೆನ್ನಾಗಿ ನೀರು ಹಾಕ್ದೇನೆ ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಚುನ್ಮುರಿ ನೀರು ಇರುತ್ತಲ್ಲ ರೀ, ಸೊ ಎಷ್ಟು ನೀರು ಬೇಕು ಅನ್ನೋದು ಆಮೇಲೆ ಗೊತ್ತಾಗುತ್ತೆ ರೀ ಅದು, ಓಕೆನಾ? ಇವಾಗ ನೋಡಿ, ಇಷ್ಟು ಮಾಡಿಕೊಂಡು ನಾವು ಇವಾಗ ಸ್ವಲ್ಪ ನೀರು ಬೇಕು, ನೀರನ್ನು ಹಾಕ್ಕೊಂಡು ಚುಮ್ಕೊಡಿರಿ, ನೀರು ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡ್ರಿ. ಈ ರೀತಿಯಾಗಿ ಹಾಕ್ಕೊಂಡು ನಾವು ಅದನ್ನು ನೀಟಾಗಿ ಕಲಸ್ಕೊಂಡು ಬರಬೇಕು ರೀ. ಯಾವ ರೀತಿಪ್ಪ ಅಂತಂದರೆ ವಡೆ ಆಕಾರದಲ್ಲಿ ಅದನ್ನು ರೆಡಿ ಆಗ್ಬೇಕು ರೀ. ಅದು ವಡೆ ಆಕಾರದೊಳಗೆ ಆಯ್ತಪ್ಪ ಅಂತಂದ್ರೆ ಇವಾಗ ನಾವು ಇವಾಗ ನೋಡಿ ವಡೆ ಇನ್ನೂ ಒಂಚೂರು ನೀರು ಬೇಕು ಅಂತ ಅನಿಸುತ್ತೆ, ಇಲ್ಲ ಇವಾಗ ನೋಡಿ ವಡೆ ರೀತಿಯಿಂದ ಬರುತ್ತೆ. ಓಕೆ, ನಂತರ ನಾನು ಇವಾಗ ಏನು ಮಾಡ್ತೀನಿ, ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಕಡಾಯಿ ಒಳಗೆ ಎಣ್ಣೆನ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ ರೀ. ಅಲ್ಲಿವರೆಗೂ ಎಣ್ಣೆ ಕಾಯಲಿ, ಅಲ್ಲಿವರೆಗೂ ನಾವು ವಡೆನ ಮಾಡ್ಕೊಂಬರೋಣ ರೀ. ಈ ರೀತಿಯಾಗಿ ವಡೆನ ನೀಟಾಗಿ ತೆಳ್ಳಗೆ ಮಾಡ್ಕೋರಿ, ಇಲ್ಲ ಅಂದ್ರೆ ಸುಮ್ಮನೆ ಮೀಡಿಯಮ್ ಸೈಜ್ ಮಾಡಿಕೊಂಡ್ರೆ ನಡೆಯುತ್ತೆ, ಜಾಸ್ತಿ ದಪ್ಪ ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಈ ರೀತಿಯಾಗಿ ಎಲ್ಲ ಉಂಡೆಗಳನ್ನು ಮಾಡಿಕೊಂಡು ತೊಗೊಂಡು ಬರ್ರಿ, ಓಕೆನಾ? ಆಮೇಲೆ ಇವಾಗ ಏನು ಮಾಡಬೇಕಪ್ಪ ಅಂತ ಎಣ್ಣೆ ಕಾದದ ನೋಡಿರಿ, ಎಣ್ಣೆ ಕಾದೈತ್ರಿ. ಇವಾಗ ಒಂದೊಂದಾಗಿ ನಾವು ಪುರಿ ವಡೆನ, ಅಂದರೆ ಸಾರಿ, ಚುನ್ಮುರಿ ವಡೆನ ಈ ರೀತಿಯಾಗಿ ನಾವು ಅದನ್ನು ಕರ್ಕೊಂಡು ತೊಗೋಬೇಕ್ರಿ. ಓಕೆ, ಎಲ್ಲವನ್ನು ಈ ರೀತಿಯಾಗಿ ನಾವು ಕರ್ಕೊಂಡು ತೊಗೊಂಬರೋಣ. ಚುನ್ಮುರಿ ವಡೆ ತುಂಬ ಟೇಸ್ಟಿ ಆಗತ್ತೆ ರೀ. ತುಂಬಾ ಚೆನ್ನಾಗಿ ಮಧ್ಯೆ ಮಧ್ಯೆ ಮೆತ್ತಗಿರುತ್ತೆ ರೀ, ದಂಡಿಯೆಲ್ಲ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ರೀ. ಓಕೆನಾ? ನೀವು ಮನೇಲಿ ಮಾಡ್ಕೊಂಡು ತಿಂದು ಟ್ರೈ ಮಾಡಿ. ಓಕೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.